ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು 6 ಮಾರ್ಚ್ 2025 ಗುಂಗ್ರಾಲ್ ಛತ್ರ ಪಂಚಾಯತಿಗೆ ಹೋಗಿದ್ದೆ. ನಮ್ಮ ಗ್ರಾಮಕ್ಕೂ ಈ ಥರ ಲೈಟ್ ಕೊಡಿ ಅಂತ. ಗುಂಗ್ರಾಲ್ ಛತ್ರಕ್ಕೆ ಮಾತ್ರ ಲೈಟ್ ಕೊಟ್ಟಿದ್ದಾರೆ, ಸೋಲಾರ್ ಲೈಟು. ನಮ್ಮ ಗ್ರಾಮಕ್ಕೆ ತಾರತಮ್ಯ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ಪತ್ರ ಕೊಟ್ಟಿದ್ದೀನಿ. ನೋಡಿ, ಫುಲ್ ವೀಡಿಯೋ ಇದೆ. ಯಾರ್ಯಾರು ನನ್ನ ವೀಡಿಯೋ ನೋಡ್ತಾಯಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Welcome to my channel please. ನೋಡಿ, ಇದು ಗುಂಗ್ರಾಲ್ ಛತ್ರ ಸರ್ಕಲ್ ಏನಿದೆ ಕೆನರಾ ಬ್ಯಾಂಕ್ ಹತ್ರ, ಅಲ್ಲಿ ಹಾಕಿರೋದು ಸೋಲಾರ್ ಲೈಟು. ಇದು ನಮ್ಮ ಗ್ರಾಮಕ್ಕೆ ಈ ಥರ ಲೈಟ್ ಕೊಡಿ ಅಂತ ನಾನು ಅವ್ರ ಹತ್ರ ಮನವಿ ಸಲ್ಲಿಸಿದ್ದೀನಿ ಇವತ್ತು. ನೋಡೋಣ ಏನಾಗುತ್ತೆ ಅಂತ. ಇನ್ನು ಒಂದು ತಿಂಗಳು ಟೈಮ್ ಅವ್ರಿಗೆ. ಆಮೇಲೆ ಮತ್ತೆ ಒಂದು ವೀಡಿಯೋ ಮಾಡ್ತೀನಿ. ನೋಡಿ, ಇದು ನಮ್ಮ ಗ್ರಾಮ. ಇಲ್ಲಿ ಸಂಜೆ ಟೈಮು ಹೋಗೋಕೆ ತುಂಬ ಕಷ್ಟ. ಅಂದರೆ ಬಸ್ಸು ಸ್ಟ್ರೈಟ್ ಹೋಗುತ್ತೆ ದಡ್ಕಲಹಳ್ಳಿಗೆ, ಈ ಕಡೆ ಲೆಫ್ಟ್ ಹೋದರೆ ನಮ್ಮೂರು ಸಿಗುತ್ತೆ. ನೋಡಿ, 135 ಮೀಟ್ರ್ ಇದೆ ಈ ರೋಡು. ಈ ರೋಡ್ಗೆ ಎರಡು ಬದಿಯಲ್ಲಿ ಯಾವ್ದಾದ್ರು ಒಂದು ಸೈಡ್ ಆದರೂ ಸೋಲಾರ್ ಲೈಟು ಕೊಡಿ ಅಂತ ಕೇಳಿದ್ದೀನಿ. ಏನು ಮಾಡ್ತಾರೋ ಅಂತ ಕಾದು ನೋಡೋಣ. ಇನ್ನೊಂದು ತಿಂಗಳಾದ್ಮೇಲೆ ಮತ್ತೆ ವೀಡಿಯೋ ಮಾಡ್ತೀನಿ. ನೋಡಿ, ಕತ್ತಲೆ ಟೈಮ್ ಹೆಂಗೆ ಓಡಾಡೋಕ್ಕಾಗತ್ತೆ ಹೇಳಿ. ಮೊಬೈಲ್ ಏನಾದರೂ ಸ್ವಿಚ್ ಆಫ್ ಆದರೆ ಮುಗೀತು ಕತೆ. ಹಾವು ಬರ್ಬೋದು, ಚೇಳು ಬರ್ಬೋದು, ಏನಾದರೂ ಪ್ರಾಣಿಗಳಿಂದ ಹಾನಿ ಆಗ್ಬೋದು ಮನುಷ್ಯರಿಗೆ. ದಯವಿಟ್ಟು ನೋಡಿ, ಇವತ್ತು ಗುಂಗ್ರಾಲ್ ಛತ್ರ ಪಂಚಾಯತಿಗೆ ಹೋಗಿದ್ದು ವೀಡಿಯೋ ಇದೆ, ಫುಲ್ ನೋಡಿ.
ಇದೆ ನೋಡಿ
ಉಪಾಧ್ಯಕ್ಷರಿದ್ದರು, ಅವ್ರ ಮೇಲೆ ನಂಗೆ ತುಂಬ ಗೌರವ ಇದೆ, ಒಳ್ಳೆಯವರು ಅವರು. ತೋರಿಸ್ತೀನಿ ನೋಡಿ.
ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇವತ್ತು ಗುಂಗ್ರಾಲ್ ಛತ್ರ ಗ್ರಾಮ ಪಂಚಾಯತಿ ಹತ್ರ ಇದ್ದೀನಿ. ಇನ್ನೊಂದು ನಮ್ಮ ಗ್ರಾಮದ ಹತ್ರ ಲೈಟ್ ಇಲ್ಲ, ಬಸ್ ಸ್ಟ್ಯಾಂಡ್ ಹತ್ರ. ಇದರಿಂದ ತುಂಬ ಜನರಿಗೆ ತೊಂದರೆ ಆಗ್ತಿದೆ. ಅದ್ರ ಬಗ್ಗೆ ಕೇಳ್ತಾ ಹೋಗ್ತಾ ಇದ್ದೀನಿ, ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಕೂತಿದ್ದಾರಲ್ಲ ಅವರು ಗುಂಗ್ರಾಲ್ ಛತ್ರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ತುಂಬ ಒಳ್ಳೆ ವ್ಯಕ್ತಿ, ತುಂಬ ಜನರಿಗೆ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಇವತ್ತು ಕೇಳಿದ್ದೀನಿ, ಆದಷ್ಟು ಬೇಗ ಇನ್ನೊಂದು ವಾರದೊಳಗೆ ವಿದ್ಯುತ್ ಸಂಪರ್ಕ ಕೊಡಿಸೋ ಪ್ರಯತ್ನ ಮಾಡ್ತೀನಿ ಕಣಪ್ಪ ಅಂತ ಹೇಳಿದ್ದಾರೆ. ನೋಡಿ, ಇವರು ವೈಟ್ ಶರ್ಟು, ಇವರು ವಾಟರ್ ಮ್ಯಾನು, ಆಮೇಲೆ ಇವರು ಗ್ರೀನ್ ಶರ್ಟು, ಇವರು ಎಲೆಕ್ಟ್ರಿಷನ್ನು. ಆಯಿತು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಫ್ರೆಂಡ್ಸ್ ನೋಡಿ, ಇದು ಗುಂಗ್ರಾಲ್ ಛತ್ರ ಸರ್ಕಲ್ ಇದು. ನೋಡಿ, ಇಲ್ಲಿ ಪಂಚಾಯತಿಯವರು ಸೋಲಾರ್ ಲೈಟ್ ಕೊಟ್ಟಿದ್ದಾರೆ ಗುಂಗ್ರಾಲ್ ಛತ್ರಕ್ಕೆ. ಆದರೆ ನಮ್ಮೂರಿಗೆ ಯಾಕೆ ಕೊಟ್ಟಿಲ್ಲ? ನೋಡಿ, ಕೆನರಾ ಬ್ಯಾಂಕ್ ಆಪೋಸಿಟ್ ಎಲ್ಲ ಇದೆ. ಈ ಸರ್ಕಲ್ಗೆ ಲೈಟ್ ಕೊಟ್ಟಿದ್ದಾರೆ. ನಮ್ಮೂರಲ್ಲಿ ಯಾರು ಮನುಷ್ಯರಿಲ್ವಾ? ಇದೇ ನನ್ನ ಪ್ರಶ್ನೆ.
ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹನುಮಂತಪುರ ಗ್ರಾಮಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಏನೊಂದು ದೀಪ ಸಂಪರ್ಕ ಇರಲಿಲ್ಲ ಅಂದರೆ ಲೈಟ್ ಕಂಬ ಇದೆ, ಅಲ್ಲಿಗೆ ಲೈಟೇ ಇಲ್ಲ, ಲೈಟ್ ಬರ್ತಾ ಇಲ್ಲ. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಕಾಲೇಜ್ಗೆ ಹೋಗೋ ಹುಡುಗರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಕೆಲ್ಸಕ್ಕೆ ಹೋಗೋ ಸಾರ್ವಜನಿಕರು ಮತ್ತು ಸಂಜೆ ಟೈಮ್ ಮನೆಗೆ ಬರಬೇಕಾದ್ರೆ ಅಲ್ಲಿ ಲೈಟ್ ಕಾಣಿಸ್ತಾ ಇಲ್ಲ, ದೀಪ ಕಾಣಿಸ್ತಾ ಇಲ್ಲ. ಮೊಬೈಲ್ ಸ್ವಿಚ್ ಆಫ್ ಆದರೆ ಹಾವು ಬರ್ಬೋದು, ಚೇಳು ಬರ್ಬೋದು, ಏನಾದರೂ ಆಗ್ಬೋದು. ಈಗ ನಾನೇ ನಡ್ಕೊಂಡು ಹೋಗ್ಬೇಕಾದ್ರೆ ಹಾವು ಬಂದು ಕಚ್ಬೋದು ನನಗೆ, ಚೇಳು ಬಂದು ಕಚ್ಬೋದು, ನನ್ನ ಪ್ರಾಣ ಹಾನಿ ಆಗ್ಬೋದು. ಆಮೇಲೆ ಕಳೆದ ಒಂದು 3-4 ತಿಂಗಳ ಹಿಂದೆ ಆನೆಗಳು ಬಂದುಬಿಟ್ಟಿದ್ದವು ನಮ್ಮ ಸೈಡ್ಗೆ. ಆ ಥರ ಆನೆಗಳು ಬಂದು ಹೋಗ್ಬೋದು. ಅದಕ್ಕೋಸ್ಕರ ದಯಮಾಡಿ ವಿದ್ಯುತ್ ದೀಪ ಸಂಪರ್ಕ ಕಲ್ಪಿಸ್ಕೊಡಿ ಅಂತ ಇವತ್ತು ಪಂಚಾಯತಿಗೆ ನಾನು ಲೆಟ್ರ್ ಕೊಟ್ಟಿದ್ದೀನಿ. ನೋಡಿ, ಲೆಟ್ರ್ ಇಲ್ಲಿದೆ. ಈ ಥರ ನಮ್ಮಮ್ಮ ಬೈತಾ ಇದ್ದಾರೆ, ಯಾಕೆ ನೀನು ಇದೆಲ್ಲ ಯೂಟ್ಯೂಬ್ಗೆ ವೀಡಿಯೋ ಮಾಡಿಬಿಟ್ಟು ಹಾಕ್ತೀಯ, ನೀನು ಏನಾದರೂ ಯಾರಾದರೂ ಕೊಲೆ ಮಾಡಿದ್ರೆ ಏನು ಮಾಡ್ತೀಯ ಅಂತ. ನಮ್ಮ ಅಪ್ಪ ಅಮ್ಮದಂತೂ ತುಂಬ ಭಯ ಆಗ್ಬಿಟ್ಟೈತೆ. ಅವ್ರು ನಂಗೆ ಯಾವಾಗಲೂ ಬೈತಾ ಇರಲಿಲ್ಲ ನನಗೆ. ಈಗ ನನಗೆ 24 ವರ್ಷ. ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲಂತೂ ನಂಗೆ ತುಂಬ ಸುಮ್ಮನೆ ಬೈತಾನೆ ಇರ್ತಾರೆ, ನಾನೇನಾದರೂ ವೀಡಿಯೋ ಹಾಕ್ತೀನಿ ಅಂತ. ಇರಲಿ, ಅವ್ರ ಹತ್ರ ಒಂದು ದಿನ ಮಾತಾಡಿಸ್ತೀನಿ. ಅಂದರೆ ಅವ್ರಿಗೆ ಭಯ, ಯಾಕೆ ಅಂದರೆ ಏನಾದರೂ ಕೊಲೆ ಮಾಡಿಬಿಡ್ತಾರೆ, ನಮ್ಮ ಬಗ್ಗೆ ಹೇಳ್ತಾನೆ ಅಂತ ಯಾರಾದರೂ. ಈಗ ಕಾರಲ್ಲಿ ಆಕ್ಸಿಡೆಂಟ್ ಮಾಡಿಬಿಡ್ಬೋದು, ಆಕ್ಸಿಡೆಂಟ್ ಅಂತ ಕತೆ ಹೇಳ್ಬೋದು ಅವರು. ಇನ್ಸೂರೆನ್ಸ್ ಮಾಡಿಸ್ಬಿಟ್ಟು ನಂಗೆ ಆಕ್ಸಿಡೆಂಟ್ ಮಾಡ್ಬಿಟ್ಟು ಕೊಲೆ ಮಾಡಿಬಿಟ್ರೆ. ಇರಲಿ, ಅದು ಯಾರು ಅಂತ ಹೇಳ್ತೀನಿ ಆಮೇಲೆ. ವಿಷಯಕ್ಕೆ ಬಂದರೆ, ವಿದ್ಯುತ್ ದೀಪ ಸಂಪರ್ಕ ಕೋರಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಂಥ ಗ್ರಾಮದಲ್ಲಿ ಇಷ್ಟು ಕುಟುಂಬ ಇದೆ, ಅಂದರೆ 40 ಕುಟುಂಬ ಇದೆ. ಆದರೆ ಈ ಗ್ರಾಮದಲ್ಲಿ ಸರ್ಕಾರಿ ಬಸ್ ನಿಲ್ಲೋ ಸ್ಥಳದಲ್ಲಿ ಒಂದು ದೀಪನೂ ಇಲ್ಲ. ಸುಮಾರು 135 ಮೀಟ್ರು ಉದ್ದ ನಡ್ಕೊಂಡು ಹೋಗಬೇಕು. ದಯಮಾಡಿ ರಸ್ತೆಗೆ ಏನು ವಿದ್ಯುತ್ ಸಂಪರ್ಕ ಕಲ್ಪಿಸ್ಕೊಡಿ, ಇಲ್ಲ ಸೋಲಾರ್ದಾದರೂ ಕೊಡಿ. ನೋಡಿ, ಇಲ್ಲಿ ಗುಂಗ್ರಲ್ ಛತ್ರಕ್ಕೆ ಕೆನರಾ ಬ್ಯಾಂಕ್ ಹತ್ರ ಹಾಕಿರೋದು ಸೋಲಾರ್ ಇದು. ಈ ಥರ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಮ್ಮ ಸರ್ಕಲ್ 3 ಕಡೆ ರೋಡ್ ಇರೋದ್ರಿಂದ ಅವರು ಲೈಟ್ ಕಂಬ ಇಲ್ಲಪ್ಪ, ಅದು ಅಲ್ಲೂ ಕೊಡೋಕ್ಕಾಗಲ್ಲ, ಬಲ್ಪೆಲ್ಲ ಬರ್ನ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬೇಡ ಸ್ವಾಮಿ, ಇಲ್ಲಿ ಕೊಟ್ಟಿದ್ದೀರಲ್ಲ ಗುಂಗ್ರಲ್ ಛತ್ರಕ್ಕೆ ಸೋಲಾರ್ ಪ್ಯಾನಲ್ಲು, ಆ ಥರದ್ದೇ ಕೊಡಿ. ಯಾಕೆ ತಾರತಮ್ಯ ಮಾಡ್ತೀರಿ? ತಾರತಮ್ಯ ಮಾಡಬೇಡಿ. ಇವಾಗ ನಿಮ್ಮ ಗಮನಕ್ಕೆ ತಗೊಂಡು ಬಂದಿದ್ದೀನಿ. ಇನ್ನು ಎಷ್ಟು ಇನ್ನೊಂದು ತಿಂಗಳೊಳಗಾಗಿ ಮಾಡಿಕೊಡಿ ಅಂತ ಹೇಳಿದ್ದೀನಿ PDO ಅವ್ರಿಗೆ. ಯಾಕೆಂದರೆ ನಮ್ಮ ಗ್ರಾಮದ ಜನ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರ್ತಾರೆ ಫ್ಯಾಕ್ಟ್ರಿಗಳಿಗೆ, ಸುಮಾರು 7 ಗಂಟೆ ಬಸ್ಸಿಗೆ ಬರ್ತಾರೆ, ಕತ್ತಲೆ ಆಗ್ಬಿಟ್ಟಿರುತ್ತೆ, ನಡ್ಕೊಂಡು ಹೋಗೋಕೆ ತುಂಬ ಕಷ್ಟ. ಮೊಬೈಲ್ ಸ್ವಿಚ್ ಆಫ್ ಆದರೆ ಏನು ಮಾಡೋದು, ಅದು ಕಷ್ಟ. ಆಮೇಲೆ ಬಸ್ ಸ್ಟ್ಯಾಂಡ್ ಇಲ್ಲ ನನ್ಗೆ ಬುದ್ಧಿ ಬಂದಾಗ್ಲಿಂದನೂ. ಏಕೆಂದರೆ ಅಲ್ಲಿ ಈಗ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಸಡನ್ನಾಗಿ ಮಳೆ ಬಂದರೆ ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ಗೆ ಮಳೆ ಬಂದುಬಿಟ್ರೆ ಬುಕ್ಕೆಲ್ಲ ನೆಂದೋಗುತ್ತೆ, ಅವ್ರ ನೋಟ್ಸ್ ಎಲ್ಲ ಹಾಳಾಯಿತು ಅಂತಲೇ ಅರ್ಥ. ಇದಕ್ಕೋಸ್ಕರ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ ಕೊಡಿ ಅಂತ ಅಲ್ಲಿ ಪಂಚಾಯತಿಲಿ ಕೇಳಿದಾಗ ಉಪಾಧ್ಯಕ್ಷರು ಹೇಳಿದ್ರು, ನೀನು MLA ಅವ್ರ ಗಮನಕ್ಕೆ ತೊಗೊಂಡು ಬಪ್ಪ, ನಾವು ಲೈಟ್ ಬೇಕಾದ್ರೆ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಸೋಮವಾರ ಬಾ ಅಂತ ಹೇಳಿದ್ರು, ಇವತ್ತು ಗುರುವಾರ. ಆಮೇಲೆ ಸೆಕ್ರೆಟ್ರಿ, ಪಂಚಾಯತಿ ಸೆಕ್ರೆಟ್ರಿ ಅವರು ಇರಲಿಲ್ಲ ಇವತ್ತು. ಬಿಲ್ ಕಲೆಕ್ಟ್ರ್ ಹೇಳಿದ್ದಾರೆ, ನೀನು ಪಂಚಾಯತಿ ಸದಸ್ಯರ ಗಮನಕ್ಕೆ ತೊಗೊಂಡು ಬಪ್ಪ, ಅವಾಗ ಬೇಗ ಆಗುತ್ತೆ ಅಂತ ಹೇಳಿದ್ರು. ನಮ್ಮ ಪಂಚಾಯತಿ ಸದಸ್ಯರು ಕೃಷ್ಣಮೂರ್ತಿ ಅಣ್ಣವ್ರು ಅಲ್ಲೇ ಇದ್ದರು, ಅವ್ರ ಅಂಗಡಿ ಹತ್ರ, ಯಾವಾಗಲೂ ಅವ್ರ ಅಂಗಡಿ ಹತ್ರನೇ ಇರ್ತಾರೆ. ಅವ್ರಿಗೆ ಹೇಳಿದ್ದೀನಿ, ಇನ್ನೊಂದು ವಾರದೊಳಗೆ ಹಾಕ್ಸ್ಕೊಡ್ತೀನಿ ಕಣಪ್ಪ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ಸ್ವಲ್ಪ ನಂಬಿಕೆ ಇದೆ. ನೋಡ್ತೀನಿ, ಇನ್ನೊಂದು ವಾರ ಆದಮೇಲೆ ಫುಲ್ ವೀಡಿಯೋ ಎಕ್ಸ್ಪೋಸ್ ಮಾಡ್ತೀನಿ. ನೋಡಿ, ಇದು ಅರ್ಜಿ ಕೊಟ್ಟಿರೋದು ಇದೆ, 2 ಪೇಜ್ ಬರೆದಿದ್ದೀನಿ, ನೆಕ್ಸ್ಟ್ ಬರೀತೀನಿ ಇನ್ನು. ನೋಡಿ, ಇಲ್ಲಿ ಸೀಲು ಇವತ್ತಿಂದು.
ಓಕೆ ಫ್ರೆಂಡ್ಸ್, ಈ ಥರ ನಿಮ್ಮ ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆ ಆಗಿದೆ, ಪ್ರತಿಯೊಬ್ಬ ಗ್ರಾಮಕ್ಕೆ 5-5 ಜನ 10-10 ಜನ ಈ ಥರ ಮುಂದಾಗಿ ಬಂದು ಅವ್ರ ಸಮಸ್ಯೆಗಳನ್ನೆಲ್ಲ ಹೇಳಿ ಪ್ರತಿಯೊಂದು ಗ್ರಾಮಗಳಿಗೂ ಅನುಕೂಲ ಮಾಡಿಕೊಡಿ. ಆವಾಗ ನಮ್ಮ ದೇಶ ಇನ್ನೂ ಸುಭದ್ರ ಆಗುತ್ತೆ. ಯಾರೂ ಕೇಳದೇ ಇದ್ದರೆ, ಯಾರೋ ಮಾಡಲಿ ಅಂದ್ಕೊಂಡು ಸುಮ್ಮನಿದ್ರೆ ಅದು ಖಂಡಿತ ಆಗಲ್ಲ, ಹಿಂದೆ ಉಳಿದ್ಬಿಡುತ್ತೆ. ಮೊದಲೇ ರಾಜಕಾರಣಿಗಳ ಕತೆ ನಾನು ನಿಮ್ಗೆ ಹೇಳೋದು ಬೇಕಾಗಿಲ್ಲ, ಅದು ನಿಮ್ಗೆ ಗೊತ್ತು ಇತ್ತೀಚಿನ ದಿನಗಳಲ್ಲಿ ಏನೇನು ನಡೀತಾ ಇದೆ ಅಂತ. ಓಕೆ ಫ್ರೆಂಡ್ಸ್, ನಮ್ಮ ಗ್ರಾಮಕ್ಕೆ ಆದಷ್ಟು ಬೇಗ ಇನ್ನೂ ಅಭಿವೃದ್ಧಿ ಕಾರ್ಯಗಳಾಗಲಿ ಅಂತ ಹೇಳ್ತೀನಿ. ಮತ್ತು PDO ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ದಾರೆ. ತುಂಬ ಜನ ಪಂಚಾಯತಿ ಹೊರಗಡೆ ಕೇಳಿದೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನೊಂದು ತಿಂಗಳು, ಇನ್ನೊಂದು 15 ದಿನ, ತಿಂಗಳಾದ್ಮೇಲೆ ಮತ್ತೆ ಈ ಟಾಪಿಕ್ ಸಂಬಂಧಪಟ್ಟಂಗೆ ಮತ್ತೆ ವಿಡಿಯೋ ಮಾಡ್ತೀನಿ ನೋಡಿ. ಆಮೇಲೆ ಯಾರ್ಯಾದರೂ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. Okay friends, thank you, bye.